ವಾವ್ ವಾವ್ ವಾವ್, ಏನ್ ಸೂಪರ್ ಆಗಿ ಬಂತು ವ್ಯೂ. ವಾವ್, ನೈಸ್, ತುಂಬಾ ಚೆನ್ನಾಗ್ ಬಂತು. ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಚಾಮರಾಜನಗರ ಏನಿ ಒಂದು ಮುಖ್ಯ ರಸ್ತೆನಲ್ಲಿ ಇಲ್ಲೊಂದು ಹೋಟೆಲ್ನ ಒಂದು ಪರಿಚಯವನ್ನ ಮಾಡ್ಕೊಡ್ತೀನಿ. ಇದು ಸಂತೆ ಮರಳಿ ಅಂತಕ್ಕಂಥ ಒಂದು ಸ್ಥಳ. ನೀವು ಯಳಂದೂರಿಂದ ಚಾಮರಾಜನಗರ ಹೋಗ್ಬೇಕಾದ್ರೆ ಏನಿ ಒಂದು ಬೈಪಾಸ್ ರಸ್ತೆನಲ್ಲಿ ಆಗಮಿಸ್ಬೇಕಾದ್ರೆ ಇಲ್ಲೊಂದು ಹೋಟೆಲ್ ಇದೆ. ಇಲ್ಲಿ ದೋಸೆ ಮಿತ್ರ ಅಂದ್ಬಿಟ್ಟು ಬಹಳ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಇನ್ನೂ ತಿಂಡಿ ಮಾಡಿಲ್ಲ, ಈಗ ಹೋಗಿ ತಿಂಡಿ ಮಾಡ್ತೀನಿ. ಸೊ ಚೆನ್ನಾಗಿದ್ರೆ ಖಂಡಿತವಾಲ್ವೇ ಈ ಒಂದು ವಿಡಿಯೋನ ಪ್ರಸಾರ ಮಾಡ್ತೀನಿ, ತಾವು ವೀಕ್ಷಣೆ ಮಾಡ್ಬೋದು. ಇದೇನು ಉಲ್ಟಾ ಕಾಣಿಸುತ್ತಲ್ಲಪ್ಪ ಇದು. ಓಕೆ, ಒಂದು ರಿರರ್ ಹಾಕ್ತೀನಿ ನೋಡಿ. ನೋಡಿ, ಹೋಟೆಲ್ ದೋಸೆ ಮಿತ್ರ ಅಂದ್ಬಿಟ್ಟು ಸೊ ಇಲ್ಲೊಂದು ಹೋಟೆಲನ್ನು ಕಾಣಬಹುದು. ಸೊ ಇದು ಸ್ಟ್ರೈಟ್ ಹೋದ್ರೆ ಅಲ್ಲಿ ಸಂತೆ ಮರಳಿಗೆ ಹೋಗ್ಬೋದು, ಪಕ್ಕದಲ್ಲೇ ಇದೆ ನೋಡಿ, ಇದೇ ಮರಳಿ. ಸೊ ಇದು ಚಾಮರಾಜನಗರ ರಸ್ತೆ. ಸೊ ಹೀಗೆ ಹೋದ್ರೆ ನಮಗೆ ಯಳಂದೂರು. ಇಲ್ಲಿ ಬಲಗಡೆ ತಿರ್ಕೊಂಡ್ರೆ ನಮಗೆ ಈ ಒಂದು ಹೋಟೆಲ್ನ ವೀಕ್ಷಣೆ ಸಿಗುತ್ತೆ. ಸೊ ಇಲ್ಲಿ ದೋಸೆ, ಅದು ಎಷ್ಟೋ ದೋಸೆ ಹೇಳಿದ್ರಪ್ಪ, ನಾನು ಹೋಗಿ ತಿಂಡಿ ಏನಿದೆ ಅಂತ ಕೇಳಿದೆ. ಸುಮಾರು ದೋಸೆ ಹೆಸರುಗಳು ಹೇಳಿದ್ರು, ಬಹಳ ವಿಶೇಷತೆ ಇದೆ ಅನಿಸ್ತು ನನಗೆ. ಸೊ ಇದು ನನ್ನ ಸ್ವಇಚ್ಛೆಯಿಂದ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಯಾವುದೇ ತರಹದ ಪ್ರಮೋಷನ್ ಗಿಮೋಷನ್ ಆಳು ಮೂಳು ಅವೆಲ್ಲ ನಾವು ಮಾಡೋಕ್ಕೋಗಲ್ಲ. ಒಂದು 4 ಜನಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ವಿಡಿಯೋನ ಪ್ರಸಾರ ಮಾಡ್ತೀನಿ. ನಿನ್ನೆ ಒಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಒಂದು ಹೋಟೆಲ್ ಪರಿಚಯ ಮಾಡಿಕೊಟ್ಟಿದ್ದೆ. ಕೆಲವರು ನಾನಾ ಥರ ವಿಚಿತ್ರ ವಿಚಿತ್ರವಾದ ಒಂದು ಕಮೆಂಟ್ಗಳು ಹಾಕಿದ್ರು. ಸೊ ಆ ಒಂದು ನಿಟ್ಟಿನಲ್ಲಿ ಸೊ ಒಂದು 4 ಜನಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಒಂದು ಹೋಟೆಲ್ನ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಅಣ್ಣವ್ರೆ, ಒಂದು ವಿಡಿಯೋ ಹಾಕ್ತೀನಿ, ಆಗ್ಬೋದಲ್ಲ? ಖಂಡಿತ. ಸೊ ನಮ್ಮ ಹುಡುಗ ದೋಸೆ ತಗೊಂಡಿದ್ದಾನೆ. ಹೆಂಗಿದೆಯಪ್ಪ ದೋಸೆ ಅಣ್ಣ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓಕೆ. ನಮ್ಮ ಹುಡುಗ ವಿಡಿಯೋಗೆ ಕಾಣಿಸ್ಕೊಳ್ನಾರ ಯಾಕೋ ಬೇಡ ಅಂತಾನೆ, ಅದಕ್ಕೋಸ್ಕರ ಅವನ್ನ ನಾನು ಕಾಣಿಸಿಲ್ಲ. ಸೊ ನಾನು ತಿಂಡಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ಅದರಂತೆಯೇ ನಾವು ಸಹ ಇನ್ನು ಒಂದು ಈರುಳ್ಳಿ ದೋಸೆ ಆರ್ಡರ್ ಮಾಡಿರ್ತೀವಿ. ಸೊ ದೋಸೆ ಹೇಗಿದೆ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಇಲ್ಲಿ ಕುಳಿತುಕೊಳ್ಳಲು ಒಂದು ಫ್ರೀಡಮ್ ಆಗಿದೆ ನೋಡಿ, ತಾವು ವೀಕ್ಷಣೆ ಮಾಡ್ಬೋದು. ತುಂಬ ನೋಡಿ ಈ ರೀತಿ ಫ್ರೀಡಮ್ ಆಗಿರ್ತದೆ. ಅಣ್ಣ ಹೇಳಿ ಏನು ಅಂದ್ರೆ? ಹಾಕಿ ಅಣ್ಣ, ಗಟ್ಟಿ ಚಟ್ನಿ ಹಾಕಿ. ನಿಮ್ಮ ಹೆಸರು ಹೇಳ್ಬೋಡಿ ಅಣ್ಣ ಹಾಗೆ.
ಸರ್, ಶಿವಕುಮಾರ್ ಅಂತ.
ಶಿವಕುಮಾರ್ ಅವರು.
ಶಿವಕುಮಾರ್.
ಊರು ಯಾವ್ದೋ ಊರು ಹೇಳಿದ್ರಿ?
ಮೆಳ್ಳಳ್ಳಿ ಸರ್.
ಮೆಳ್ಳಳ್ಳಿ.
ಇದು ಸಂತೆ ಮರಳಿ.
ಸಂತೆ ಮರಳಿ.
ಇದು ಸಂತೆ ಮರಳಿ.
ಓಕೆ ಅಣ್ಣ, ಅಡ್ರೆಸ್ಸಲ್ಲಿ ಹೇಳಿದ್ದೀನಿ ನಾನು. ಆಗಲಿ, ಒಂದು 4 ಜನ ಬಂದವಲ್ಲ ಅಣ್ಣ, ನಮ್ಮ ಫಾಲೋವರ್ಸ್ ಬರ್ತಾರೆ, ಅವ್ರು ಹೇಳಿದ್ರೆ ಒಂದು ಸ್ವಲ್ಪ ನೋಡಿ ಮಾತಾಡಿ.
ಬರಲಿ ಬರಲಿ.
ಹಾಂ, ಆಗ್ಬೋದಣ್ಣ? Okay okay, thank you. ನೋಡಿ ಈ ರೀತಿ ಇದೆ, ಈರುಳ್ಳಿ ದೋಸೆ ತಗೊಂಡಿದ್ದೀನಿ.
ಸೊ ಇಲ್ಲಿ ಒಂದು ನಾಲ್ಕೈದು ಜನ ನಮ್ಮ ಫಾಲೋವರ್ಸ್ ಎಲ್ಲ ಹೇಳಿದರು, ಸರ್ ಈ ಥರ ಹೋಟೆಲ್ ಇದೆ ಸಂತೆ ಮರಳಿಲಿ, ತುಂಬ ಚೆನ್ನಾಗಿದೆ ಅಂತ ಮಾಹಿತಿ ನೀಡಿದರು. ಅದರ ಮೇರೆಗೆ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಸೂಪರ್ ಸೂಪರ್, ತುಂಬ ಚೆನ್ನಾಗಿದೆ. ನಮ್ಮ ಹುಡುಗನ್ ನಗ್ತಾ ಇದ್ದಾನ, ಏನಪ್ಪ ಇವತ್ತು ತಿನ್ನುವಾಗ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಅಂತ.
ರಾಗಿ ದೋಸೆ ಹಾಕ್ತೀನಿ, ಒಂದು ಸಿಂಗಲ್ ರಾಗಿ ದೋಸೆ ಹಾಕ್ತೀನಿ, ಚೆನ್ನಾಗಿರ್ತದೆ.
ಹಾಕಿ ಅಣ್ಣ, ಒಂದೊಂದು ಸಿಂಗಲ್ ರಾಗಿ ದೋಸೆ ಹಾಕಿ. ಸೊ ಈರುಳ್ಳಿ ದೋಸೆ ಸಖತ್ತಾಗಿದೆ. ಸಿಂಗಲ್ ರಾಗಿ ದೋಸೆನ ಹಾಕ್ಸ್ತಾ ಇದ್ವಿ, ಚೆನ್ನಾಗಿದೆ ಗುರು. ತುಂಬಾ ಚೆನ್ನಾಗಿದೆ ನೋಡಿ. ಹಾಗೆ ರಾಗಿ ದೋಸೆ ಬಂದಿದೆ. ಸೊ ರಾಗಿ ದೋಸೆ ಸಹ ಒಂದು ಸ್ವಲ್ಪ ಗಟ್ಟಿ ಚಟ್ನಿ ಹಾಕ್ಬಿಡಿ, ಒಂದು ಸ್ವಲ್ಪ ಟೇಸ್ಟ್ ಮಾಡ್ಬಿಡ್ತೀನಿ. ನೀನು ವಿಡಿಯೋ ಕಾಣಿಸ್ಕೊಳ್ಳಲ್ಲ ತಾನೆಪ್ಪ, ನೀ ಆರಾಮಾಗಿ ತಿಂಡಿ ಮಾಡು. ಬೈತಾನೆ ನನ್ನ. ಅಣ್ಣ, ಏನೇನು ಸಿಗುತ್ತೆ ಒಂದ್ಸಲ ಹೇಳ್ಬಿಡಿ.
ಸರ್, ಇಡ್ಲಿ, ಮಸಾಲೆ ಇಡ್ಲಿ, ಮಾಮೂಲಿ ಇಡ್ಲಿ, ರಾಗಿ ದೋಸೆ, ಈರುಳ್ಳಿ ದೋಸೆ, ಸಟ್ಟು ದೋಸೆ, ಸಟ್ಟು ಮಸಾಲೆ, ಚಪಾತಿ, ಪೂರಿ, ಚಿತ್ರಾನ್ನ, ಯಾವ್ದಾದ್ರು ಒಂದು ಬಾತ ಸರ್ ಡೈಲಿ. ಚಿತ್ರಾನ್ನ, ಪುಳಿಯೋಗರೆ ಯಾವ
ಹಾಂ, ದೋಸೆ ಐಟಮು ಎಕ್ಸ್ಪ್ರೆಸ್ಸಲ್ಲಿ ಸಿಗುತ್ತೆ.
ಸಿಗುತ್ತೆ ಸರ್. ಎಲ್ಲ ಸಟ್ ಮಸಾಲೆ, ಸಟ್ಟು ಎಲ್ಲ ಸಿಗುತ್ತೆ ಸರ್.
ಹಾಂ, ಸೊ ಇದೇನು ನಾವು ಏನಪ್ಪ ದೋಸೆ ಕಾರ್ನರ್ ಅಂತ ಹಾಕಿರೋದ್ರಿಂದ ಸೊ ಅದಕ್ಕೋಸ್ಕರ ಈ ದೋಸೆನೇ ನಿರೀಕ್ಷೆ ಮಾಡಿ ಬರ್ತಾರೆ ಜನ ಅಲ್ವಾ?
ಆಯ್ತು, ಓಕೆ ಸರ್. ನಿರೀಕ್ಷೆ, ಎಲ್ಲ ದೋಸೆನೂ ಸಿಗುತ್ತೆ ಸರ್. ಹಾಂ ಹಾಂ, ಹಾಕಿ ಸರ್.
ಹೌದಾ, ಒಳ್ಳೇದಲ್ಲ ಅಣ್ಣ. ಹಾಂ, ಒಂದು ವಿಡಿಯೋ ಹಾಕಿರ್ತೀನಿ, ನಮ್ಮ ಒಂದಷ್ಟು ಫಾಲೋವರ್ಸ್ ಬರ್ಬೋದು, ಬಂದರೆ ಸಹಕಾರ ಇರಲಿ.
ಆಯ್ತು ಆಯಿತು ಸರ್. ಹೌದು, ಹ್ಞೂ, ಆಯಿತು ಸರ್, ಹಾಕಿ ಸರ್. ನಿಮ್ಮ ಸಹಕಾರ ಇರಲಿ ಸರ್ ನಮಗೆ.
thank you ಅಣ್ಣ, thank you. ಖಂಡಿತವಲ್ಲ, ಖಂಡಿತವಲ್ಲ.
ಸರ್ ಓಕೆ.
ನಮ್ಮ ಏನು ಫೇಸ್ಬುಕ್ ಫಾಲೋವರ್ಸ್ ಇರ್ಬೋದು, ಯೂಟ್ಯೂಬ್ ಚಾನಲ್ ಚಂದಾದಾರರು ಇರ್ಬೋದು, ಒಮ್ಮೆ ಭೇಟಿ ನೀಡಿ. ಸೊ ತಮ್ಮ ಒಂದು ಅನಿಸಿಕೆಯನ್ನು ಏನು ಕಮೆಂಟ್ ಮೂಲಕ ತಿಳಿಸಿ ಅಂತ ತಮ್ಮಲ್ಲಿ ಒಂದು ಮನವಿ ಹಾಕ್ಕೊಳ್ತೀನಿ. ಸೊ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ನಾನು ಈ ರೀತಿ ಒಂದೊಂದು ವೀಡಿಯೋಗಳು ಹಾಕ್ತಾ ಇರ್ತೀನಿ. ಹಾಂ, ಎಲ್ಲಿ ನನಗೆ ಇಷ್ಟ ಆಗುತ್ತೆ ಆ ಸ್ಥಳದ ಒಂದಷ್ಟು ಮಾಹಿತಿಯನ್ನು ನೀಡ್ತಾ ಇರ್ತೀನಿ. ದಯವಿಟ್ಟು ಸಹಕರಿಸಿ. ಧನ್ಯವಾದಗಳು.